ಶ್ರಾವಣಿ ಸುಬ್ರಹ್ಮಣ್ಯ serial ಯಾರೆಲ್ಲ ನೋಡ್ತಿದ್ದೀರಾ, ಅದರಲ್ಲಿ ಕಾಂತಮ್ಮನ ಕ್ಯಾರೆಕ್ಟರ್ ಮಾತ್ರ ಅಲ್ಟಿ. ಮೇ ಬಿ ಕಾಂತಮ್ಮ ಆ ಸೀರಿಯಲಲ್ಲಿ ಇಲ್ಲ ಅಂತಂದಿದ್ರೆ ಕತೆನೇ ಮಜಾನೇ ಇರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಆ ಕಾಂತಮ್ಮ ಅವ್ರ ಆ್ಯಕ್ಟಿಂಗ್ ಆಗಿರಬಹುದು, ಆ ಮಾತಾಗಿರಬಹುದು, ಆ ಎಕ್ಸ್ಪ್ರೆಷನ್ ಆಗಿರಬಹುದು, ಅಲ್ಟಿ ಅಂತಾನೆ ಹೇಳ್ಬಹುದು. ಸದ್ಯದ ಮಟ್ಟಿಗೆ ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ನಡೀತಿರುವಂತಹ ಸೀನ್, ನಮ್ಮ ಶ್ರಾವಣಿ ಹಾಗೆ ಶ್ರೀವಲ್ಲಿ ಇಬ್ರು ಸೇರ್ಕೊಂಡು ಸುಬ್ಬುಗೆ ಪ್ರಪೋಸ್ ಮಾಡಕ್ ರೆಡಿ ಆಗಿದ್ದಾರೆ. ಒಂದೇ ಹೋಟೆಲಿಗೆ ಬಂದಿದ್ದಾರೆ. ನೋಡ್ಬೇಕು ಅವರಿಬ್ಬರಲ್ಲಿ ಯಾರು ಯಾರಿಗೆ ಪ್ರಪೋಸ್ ಮಾಡ್ತಾರೆ, ಯಾರಿಗೆ ಸಿಗ್ತಾರೆ ಸುಬ್ಬು ಅಂತ ಹೇಳ್ಬಿಟ್ಟು. ನನ್ನ ಪ್ರಕಾರ ಶ್ರಾವಣಿಗೆ ಸಿಕ್ಕಿದ್ರೇನೆ ಚೆನ್ನಾಗಿರುತ್ತೆ. ಯಾರು ಫಸ್ಟು ಪ್ರೀತಿಸ್ತಾರೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಅವರಿಬ್ಬರ ಮಧ್ಯೆ ಏನು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಇಬ್ಬರು ಅವ್ರ ಜೊತೆಲಿದ್ರೆ ಚೆನ್ನಾಗಿರುತ್ತೆ ಲೈಫು ಅಂತಾನೆ. ಬಟ್ ಶ್ರಾವಣಿ ತುಂಬ ಹೈ ಕ್ಲಾಸು, ನಮ್ಮ Subbu full low class. But ಶ್ರಾವಣಿಗೆ ಮತ್ತು ಶ್ರೀವಲ್ಲಿಗೆ ಈ ಒಂದು ವಿಷಯದಲ್ಲಿ ಮ್ಯಾಚ್ ಆಗುತ್ತೆ. ಬಟ್ ಇನ್ನು ಬೇರೆ ವಿಚಾರಗಳಲ್ಲಿ ಅವರಿಬ್ಬರನ್ನ ನೋಡುವಾಗ ಶ್ರಾವಣಿಗೆ ಆ್ಯಕ್ಚುಲಿ ಸುಬ್ಬುನೇ ಕರೆಕ್ಟು. ಕಾಂತಮ್ಮನ ನೋಡಿದಾಗ ನಮಗೆಲ್ಲ ಓ ಸಿಕ್ಕಾಪಟ್ಟೆ ಏಜ್ ಆಗಿದೆ, ಕಾಂತಮ್ಮ ನೋಡೋಕೆ ಚೆನ್ನಾಗಿಲ್ಲ, ಕಾಂತಮ್ಮ ಹಿಂಗೆ ಇಷ್ಟೇನ ಇರೋದು. ಆದರೆ ಕಾಂತಮ್ಮ serial ಆ್ಯಕ್ಚುಲಿ ಚೆನ್ನಾಗಿದ್ದಾರೆ ಟ್ರೆಡಿಷ್ನಲ್ ಆಗಿ. ಬಟ್ ನಾನು ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ನೋಡಿದಾಗ ನನಗೆ ಗಾಬರಿ ಆಯ್ತು ಆ್ಯಕ್ಚುಲಿ. ಅವ್ರು ಇನ್ನೂ ಹೆಂಗಾಗಿ ಚೆನ್ನಾಗಿದ್ದಾರೆ ಆ್ಯಕ್ಚುಲಿ. ಕಾಂತಮ್ಮ ಸೀರಿಯಲಲ್ಲಿ ಹೊರತುಪಡಿಸಿ ಅವರು ಹೆಂಗಿದ್ದಾರೆ ಅಂತಂತಂದರೆ ಈ ಒಂದಿಷ್ಟು ಫೋಟೋಸ್ನ ನೀವು ನೋಡ್ಬೋದು, ವೀಡಿಯೋಸ್ ಎಲ್ಲ. ಕಾಂತಮ್ಮ ಅವರು ಬರೀ ಸೀರಿಯಲಲ್ಲಿ ಹಳೆ ಅಜ್ಜಿ ಥರ ಆ್ಯಕ್ಟಿಂಗ್ ಅಲ್ಲ, ರೀಲ್ಸಲ್ಲಿ ಹೆವಿ ಹೆಸರು ಮಾಡಿದ್ದಾರೆ. ಒಳ್ಳೆ ರೀಲ್ಸ್ ಮಾಡ್ತಾರೆ ಎಲ್ಲರ ಜೊತೆ ಸೇರಿಕೊಂಡು. ಮಸ್ತಾಗಿದೆ ರೀಲ್ಸ್ಗಳೆಲ್ಲ. ಅದ್ರ ಜೊತೆಗೆ ಅವರು ಕೂಡ ನೋಡೋಕೆ ತುಂಬ ಚೆನ್ನಾಗಿದ್ದಾರೆ. ಸೀರಿಯಲಲ್ಲಿ ಓಲ್ಡ್ ಥರ ಸ್ವಲ್ಪ ಕಾಣಿಸ್ತಾರೆ, ಬಟ್ ಅವ್ರು ನಿಜ ಜೀವನದಲ್ಲಿ ಇನ್ನೂ ಹೆಂಗಾಗಿದ್ದಾರೆ. ಕಾಂತಮ್ಮನ ಆ್ಯಕ್ಟಿಂಗ್ ಬಗ್ಗೆ ತಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.